ಅಡಿಕೆ ಅಭಿವೃದ್ಧಿ ಪರಿಷ್ಕರಣಾ ಮಾರಾಟ ಸಹಕಾರ ಸಂಘದ ಸಾಮಾನ್ಯ ಸಭೆಯನ್ನು ಅಧ್ಯಕ್ಷ ಬಾತಿ ಶಿವಕುಮಾರ್ ನೇತೃತ್ವದಲ್ಲಿ ನಡೆಸಲಾಯಿತು. davanagere ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿರುವ ದಾಮ್ಕೋಸ್ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಅಡಿಕೆ ಬೆಲೆ ಕುಸಿಯದಂತೆ ತೆಗೆದುಕೊಳ್ಳಬಹುದಾದ ಕ್ರಮಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ನಂತರ ಅಧ್ಯಕ್ಷ ಬಾತಿ ಶಿವಕುಮಾರ್ ಮಾತನಾಡಿ, ನಮ್ಮ ದಾಮ್ಕೋಸ್ ಸಂಸ್ಥೆ ಸುಮಾರು 25 ವರ್ಷಗಳ ಹಿಂದೆ ಸ್ಥಾಪನೆಯಾಗಿದ್ದು ಅನೇಕ ರೈತಪರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರುತ್ತಿದೆ. ಜೊತೆಗೆ ಹಿಂದಿನ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರ ಸಹಕಾರದಿಂದ ಅನೇಕ ಸಾಧನೆಯನ್ನು ಮಾಡಿದ್ದು, ಈ ಸಾಧನೆಗಳನ್ನು ಗುರುತಿಸಿ ವಿಜಯ ಕರ್ನಾಟಕ ಪತ್ರಿಕೆಯವರು bengaluru ಇನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನಮ್ಮ ದಾಮ್ಕೋಸ್ ಸಂಸ್ಥೆಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಿದ್ದಾರೆ. ಹೀಗಾಗಿ ನಮ್ಮ ಮೇಲೆ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದ್ದು, ಮುಂದಿನ ದಿನಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ದಾಮ್ಕೋಸ್ ಸಂಸ್ಥೆ ಬರುವಂತೆ ಕೆಲಸ ಮಾಡುತ್ತೇವೆ ಎಂದರು.
ಅಡಿಕೆ ಅಭಿವೃದ್ಧಿ ಪರಿಷ್ಕರಣಾ ಮಾರಾಟ ಸಹಕಾರಿ ಸಂಘ ಸುಮಾರು 25 ವರ್ಷದಿಂದ davanagere ಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ರೈತಪರ ಕಾರ್ಯಕ್ರಮಗಳು ಮಾಡ್ಕೊಂತ ರೈತರಿಗೆ ಸಪೋರ್ಟಿವ್ ಪ್ರೈಸ್ ಕೊಟ್ಕೊಂಡು ಒಳ್ಳೆಯ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಅದಕ್ಕೆಲ್ಲ ಹಿಂದಿನ ಅಧ್ಯಕ್ಷರು ಮತ್ತು ಈಗಿನ ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗದವರ ಸಹಕಾರದಿಂದ ಈ ಎಲ್ಲ ಸಾಧನೆಯನ್ನು ಗುರುತಿಸಿ ವಿಜಯ ಕರ್ನಾಟಕ ಪತ್ರಿಕೆಯವರು ನಮ್ಮ ಸಂಸ್ಥೆ ಎಲ್ಲ ಆಗುಹೋಗುಗಳನ್ನೆಲ್ಲ ನೋಡಿ ಮೊನ್ನೆ ನಡೆತಕ್ಕಂಥ ಕಾರ್ಯಕ್ರಮದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮಗೆ ಒಂದು ಅವಾರ್ಡನ್ನು ಸನ್ಮಾನ ಮಾಡಿದರು bengaluru ಇನಲ್ಲಿ. ಅದಕ್ಕೆ ಸಂಸ್ಥೆಯ ಪರವಾಗಿ, ನಮ್ಮ ಆಡಳಿತ ಮಂಡಳಿ ಪರವಾಗಿ ವಿಜಯ ಕರ್ನಾಟಕ ಪತ್ರಿಕೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ಪಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇದೇ ರೀತಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇದೇ ರೀತಿ ಗೌರವಕ್ಕೆ ಪಾತ್ರರಾಗಕ್ಕೆ ನಮಗೆಲ್ಲ ಭಗವಂತ ಶಕ್ತಿ ಕೊಟ್ಟು ರೈತರ ವಿಶ್ವಾಸ ಕಾಪಾಡಿ ಬೆಲೆಯನ್ನು ಯಾವುದೇ ರೀತಿಯ ಕೆಳಗೋಗ್ಲಿಲ್ದಂಗೆ ಅವ್ರಿಗೆಲ್ಲ ದೃಢವಾಗಿರ್ತಕ್ಕಂಥ ಒಂದು ಮನಸ್ಥೈರ್ಯವನ್ನು ಕೊಟ್ಟು ಈಗಿರ್ತಕ್ಕಂಥ ರೇಟನ್ನು ಕೆಳಗೆ ಹೋಗ್ಲಿಲ್ದಂಗೆ ಅವ್ರಿಗೆ ಒಂದು ಆಶಾಭಾವನೆಯನ್ನು ಇಂಥ ಸಂಸ್ಥೆಗಳು ಎಲ್ಲ ಅವ್ರಿಗೆ ಬ್ಯಾಕ್ ಬೋನಾಗಿ ನಿಲ್ಲಬೇಕು ಅಂತಂದು ಆಸೆ ವ್ಯಕ್ತಪಡ್ತಾ ಇದ್ದೀವಿ. ಸಭೆ ಇರ್ತಕ್ಕಂಥದ್ದು ಇದು ಜನರಲ್ ಬಾಡಿಗೆ ಪೂರ್ವಭಾವಿ ಕರೆದಿದ್ವಿ ಸಭೆನ, ಆ ಸಭೆ ಕಾರ್ಯಕ್ರಮವಾಗಿ ಇದನ್ನೆಲ್ಲ ಮಾತಾಡಿ.
ಶಿವಕುಮಾರ್ ನಮ್ಮ ಅಧ್ಯಕ್ಷರು, ದಾಮ್ಕೋಸ್ ಅಧ್ಯಕ್ಷರು ಶಿವಕುಮಾರ್ ಅವ್ರಿಗೆ ಅವಾರ್ಡ್ ಸಿಕ್ಕಿರೋದು ಅನ್ನೋದು ಇದು ಅವರೊಬ್ಬರ ಪ್ರತಿಷ್ಠೆಯ ಪರವಾಗಿ ಪ್ರತಿಯೊಬ್ಬರು ಅವರ ಆಡಳಿತ ಮಂಡಳಿ, ಹಿಂದಿನ ಮುಖಂಡರು ಎಲ್ಲರ ಒಂದು ಒಗ್ಗಟ್ಟಿನ ಒಂದು ಕಾರ್ಯದ ಪ್ರವೃತ್ತಿಯಿಂದ ಈ ಥರ ಅವಾರ್ಡ್ ಬಂದಿದೆ. ಇದು ನಿಜವಾಗ್ಲೂ ನಮ್ಮ ರೈತರಿಗೆ ಭಾಳ ಖುಷಿ ತಂದಿದೆ, ಪ್ರತಿಯೊಬ್ಬ ರೈತರಿಗೂ ಖುಷಿ ತಂದಿದೆ. ಇದನ್ನು ಮುನ್ನೆಲೆ ಇಟ್ಕೊಂಡು ಇನ್ನೂ ಹೆಚ್ಚಿನ ಸಾಧನೆಗೆ ನಮ್ಮ ಶಿವಕುಮಾರ್ ಮತ್ತು ಅವರ ಆಡಳಿತ ಮಂಡಳಿ ಚೆನ್ನಾಗಿ ಮಾಡಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ನಾನಿವತ್ತು ಅವರಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳಿ, ತಮಗೂ ಈಗ ಗುರ್ತಿಸಿದಿರಲ್ಲ, ಇದು ಭಾಳ ದೊಡ್ಡದು.
ನೀವು ಗುರುತಿಸಿದಿರಿ, ರಾಜ್ಯ ಮಟ್ಟದವರೆಗೆ ತಗೊಂಡೋಗಿದ್ದೀರಿ. ಇದಕ್ಕೆ ನಮಗೆ ತುಂಬ ಹೃದಯದ ನಿಮಗೂ ಸಹ ಅಭಿನಂದನೆಗಳನ್ನ ಸಲ್ಸಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
ಅಧ್ಯಕ್ಷರು ಒಬ್ಬರೇ ಅಂತಲ್ಲ, ಎಲ್ಲರೂ ಅಂತೇಳಿ ಅಧ್ಯಕ್ಷರು ಹೇಳಿದ್ರು. ಎಲ್ಲರಿಗೂ ಕೂಡ ಸಂಬಂಧಪಟ್ಟಂಥ ಒಂದು ಅವಾರ್ಡ್ ಸಿಕ್ಕಿದೆ ಸೊಸೈಟಿ ಪರವಾಗಿ. ಇದು ನಮಗೂ ಕೂಡ ತುಂಬ ಹೃದಯದ ಸಂತೋಷ ಆಗಿದೆ. ಇದು ಗುರುತು ಮಾಡೋದು, ಇದು ಏಳಿಗೆ ಬಗ್ಗೆ ಚರ್ಚೆ ಮಾಡ್ತಕ್ಕಂಥವ್ರು ಇಲ್ಲಿದ್ದಾರೆ ಅಂತಕ್ಕಂಥ ಕಂಡುಹಿಡಿಯೋದು ಈ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪತ್ರಿಕೆ ಇರ್ಬೋದು, ಇದ್ರ ಮೂಲಕನೇ ಹೆಚ್ಚು ಒತ್ತು ಕೊಡಬೇಕು. ರೈತರು ಈಗ ಅಡಿಕೆ ಕಡೆ ಮುಖ ಮಾಡಿದ್ದಾರೆ ಅನ್ನೋದನ್ನು ಅಷ್ಟೇ ಹೇಳ್ತಾ ಇದ್ದಾರೆ. ಅಡಿಕೆ ಎಷ್ಟು ಪರಿಶ್ರಮ ಪಡಬೇಕು, ಎಷ್ಟೆಷ್ಟು ತೊಂದರೆ ಇದೆ ಅನ್ನೋದನ್ನು ಕೂಡ ನೀವು ಪತ್ರಿಕೆಯಲ್ಲಿ ಬಿಂಬಿಸ್ತಕ್ಕಂಥದ್ದು, ಅದಕ್ಕೆ ರೋಗ ಯಾವ ರೀತಿ ಬರ್ತದೆ ಅನ್ನೋದನ್ನು ತೋರಿಸ್ತಕ್ಕಂಥದ್ದು, ಆ ಬೆಳೆ ಇಳುವರಿ ಯಾಕೆ ಕುಂಠಿತ ಆಗ್ತತೆ ಏನು ಅನ್ನೋದನ್ನು ಕೂಡ ನಿಮ್ಮ ಪತ್ರಿಕೆಯಲ್ಲಿ ಆಗಿಂದಾಗೆ ಬರ್ತಾ ಇರ್ತದೆ, ನೋಡ್ತಿರ್ತೀವಿ. ಅದಕ್ಕೆ ಹೊಡಿತಕ್ಕಂಥ ಮೆಡಿಸಿನ್ ಇರ್ಬೋದು, ಫರ್ಟಿಲೈಸರ್ ಇರ್ಬೋದು, ಎಲ್ಲದಕ್ಕೂ ಕೂಡ ನೀವು ಸಹಕರಿಸ್ಬೇಕು. ಈ ಸೊಸೈಟಿಗಳ ಬಗ್ಗೆ ಕನಿಕರ ಪಟ್ಟು ಅವಾರ್ಡ್ ಕೊಟ್ಟಿರೋದು ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ bengaluru ಲ್ಲಿ ಅಂದರೆ ಈಗ ಹೇಳಿದ್ರಿ, ಈಗ ನಮ್ಮ ಸೊಸೈಟಿ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಹೋದರೂ ಅಭ್ಯಂತರ ಇಲ್ಲ, ನಾವೆಲ್ಲ ಹಂಗೆ ಮಾಡಬೇಕಂತ ನಮ್ಮ ಆಡಳಿತ ಮಂಡಳಿಯವರು ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ಈ ಅವಾರ್ಡ್ ಕೊಟ್ಟಿರೋದು ಒಂದೇ ಅಂತಲ್ಲ, ಈ ಸೊಸೈಟಿನೂ ನೀವು ಕಣ್ತುಂಬ ನೋಡಿದರೂ ಕೂಡ ಇದು ದಿನೇ ದಿನೇ ಇಂಪ್ರೂವ್ ಆಗ್ತಾಯಿದೆ ಅನ್ನೋದನ್ನು ನಾವು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೀನಿ. ಈಗ ಜನರಲ್ಲಾಗಿ ಈಗ ನಮ್ಮ ಅಡಿಕೆ ಬೆಳೆ ಶುರುವಾಗ್ತದೆ. ಈಗ ರೈತರಲ್ಲಿ ಭಾಳ ಗೊಂದಲ ಇದೆ. ಕೇಣಿದಾರರು ಒಕ್ಕೂಟ, ಆ ಒಕ್ಕೂಟ, ಈ ಒಕ್ಕೂಟ, ಅದೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಮ್ಮ ರೈತರಿಗೆ ನಿಮ್ಮ ಮೀಡಿಯಾದಲ್ಲಿ ಮುಖ ತೋರಿಸ್ರಿ. ಒಳ್ಳೆ ಅಡಿಕೆ ಬೆಳೆಗಾರರು ಈಗ ಮೊದಲಿಗೆಲ್ಲ ಎಲ್ಲೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಇರ್ತಕ್ಕಂಥ ಬೆಳೆಗಾರರಿದ್ದರು, ಕೇಣಿ ಮಾಡೋಂಥವ್ರು. ಈಗೆಲ್ಲ ದೊಡ್ಡ ಪ್ರಮಾಣದಲ್ಲಿ ಮಿಷಿನರಿ ಹಾಕ್ಕೊಂಡು ಒಳ್ಳೆ ರೈತರಿದ್ದಾರೆ ಕೇಣಿ ಮಾಡೋ ಅಂಥವ್ರು. ಅಂಥವ್ರಿಗೆ ಟೆಂಡರ್ ಮೂಲಕನೇ ನಮ್ಮ ಸೊಸೈಟಿನಲ್ಲಿ ನಾವು ಶುರು ಮಾಡ್ತಾಯಿದ್ದೀವಿ ಅಂದಾಗ ಎಲ್ಲರೂ ಕೂಡ ಟೆಂಡರ್ ಮೂಲಕನೇ ಮಾಡಬೇಕು. ಮೊದಲಿಗೆ ಯಾರೋ ಗಂಟು ಹಾಕ್ತಾರೆ, ದುಡ್ಡು ಬರೋದಿಲ್ಲ ಅಂತಕ್ಕಂಥದ್ದಿತ್ತು. ಈಗ ಅಂಥವ್ರಿಗೆ ಕೊಡಬೇಡಿ, ನೀವು ಸರಿಯಾದ ರೀತಿ ಮಾಡೋಂಥವ್ನಿಗೆ ಕೊಡಿರಿ, ಒಳ್ಳೆ ಮಾಲ್ ತರಲಿ. ಈಗ ಯಾವುದು ಕೂಡ ಸೆಕೆಂಡ್ಸಿಗೆ ಬೆಲೆ ಇಲ್ಲ, ಒಳ್ಳೆ ರಾಶಿ ಮಾಲಿಗೆ ಬೆಲೆ ಇದೆ. Davanagere ಯಲ್ಲಿ ಮಾರ್ಕೆಟ್ ಚಾಲ್ತಿನಲ್ಲಿ ಇಲ್ಲಿ ಕೂಡ ದಾಮ್ಕೋಸ್ ಜೊತೆಗೆ ನಮ್ಮ ತುಮ್ಕೋಸು ಕೂಡ, ತುಮ್ಕೋಸಲ್ಲ ಅದು ಕ್ಯಾಂಪ್ಕೋನು ಕೂಡ ಆಗಿದೆ, ಅದು ಕೂಡ ಚಾಲ್ತಿನಲ್ಲಿದೆ. ನಿಮ್ಮ ರೈತರಿಗೆ ಅನುಕೂಲ ಆಗೋ ರೀತಿ ಸೊಸೈಟಿನೆಲ್ಲ ಉದ್ಧಾರ ಆಗ್ಬೇಕಪ್ಪ ಅಂದರೆ ಎಲ್ಲರೂ ಸೊಸೈಟಿನಲ್ಲೇ ಮಾರಾಟ ಮಾಡಬೇಕು ಅನ್ನೋದನ್ನು ಹಸೆಕಾಯಿ ಇರ್ಬೋದು, ಒಣ ಅಡಿಕೆ ಇರ್ಬೋದು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾನು ನಿಮ್ಮ ಮೂಲಕ ಹಂಚ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಹೊನ್ನೂರು ಮುನಿಯಪ್ಪ ಅಂತೇಳಿ ಇಲ್ಲಿ.
ನಿರ್ದೇಶಕರು.